ಈ ತಪ್ಪುಗಳನ್ನು ಮಾಡದಿರಿ. ಹೇರ್ ಕಟಿಂಗ್ ಮಾಡಿಸುವವರು ಒಂದೇ ಮನೆಯವರು ಒಂದೇ ದಿನ ಮಾಡದಿರಿ. ಅಂದರೆ ತಂದೆ ಮಗ ಅಥವಾ ಅಣ್ಣ ತಮ್ಮ ಒಂದೇ ದಿನ ಕೂದಲನ್ನು ಕತ್ತರಿಸದಿರಿ. ಸಂಪ್ರದಾಯದ ಪ್ರಕಾರ ಇದು ನಿಷಿದ್ಧ. ಸಂಬಂಧಪಡದವರ ಉತ್ತರ ಕ್ರಿಯೆ ಅಥವಾ ಸಮಾರಾಧನೆಯ ಊಟವನ್ನು ಆದಷ್ಟು ತಪ್ಪಿಸಿ. ಇದಕ್ಕೆ ಸೂತಕದ ಅನ್ನ ಎನ್ನುತ್ತಾರೆ. ಇದು ನಮ್ಮಲ್ಲಿ ಋಣಾತ್ಮಕವಾದ ಶಕ್ತಿ ಸಂಚಯ ಮಾಡುವಲ್ಲಿ ಪಾತ್ರವನ್ನು ವಹಿಸುತ್ತದೆ. ದೇವರ ಪ್ರಸಾದಗಳನ್ನು ಪ್ರಾಣಿ ಪಕ್ಷಿಗಳಿಗೆ ಹಾಕದಿರಿ. ದೇವಸ್ಥಾನಕ್ಕೆ ಕೊಡುವ ಫಲವಸ್ತುಗಳು, ಹೂಗಳು ತಮ್ಮದೇ ತೋಟದಲ್ಲಿ ಬೆಳೆದ ವಸ್ತುಗಳನ್ನೇ ಕೊಡಿ. ಸಾಧ್ಯವಾದರೆ ಕೈಯಾರೆ ಹೂವನ್ನು ಕಟ್ಟಿ ದೇವರಿಗೆ ಸಮರ್ಪಿಸಿ. ಮನೆಯ ದ್ವಾರದಲ್ಲಿ ಕಟ್ಟಿದ ತಳಿರು ತೋರಣಗಳನ್ನು ಒಣಗುವ ಮುಂಚೆಯೇ ತೆಗೆಯಿರಿ. ಜಾತ್ರೆ ಮಹೋತ್ಸವದಲ್ಲಿ ಖರೀದಿಸಿ ಅಥವಾ ಉಡುಗೊರೆ ಕೊಟ್ಟ ದೇವತಾ ಮೂರ್ತಿಗಳನ್ನು ಪೂಜಾ ಮಂದಿರದಲ್ಲಿ ಇಡದಿರಿ. ಆದಷ್ಟು ಲೋಹದ ಮೂರ್ತಿಗಳನ್ನು ಮನೆಯಲ್ಲಿ ಹೊಸದಾಗಿ ಪೂಜೆಯನ್ನ ಮಾಡದಿರಿ. ಅನಿವಾರ್ಯವೇ ಆದರೆ ಸೂಕ್ತವಾದ ಮಾಹಿತಿಯನ್ನು ಪಡೆದು ಅದರಂತೆ ನಡೆದುಕೊಳ್ಳಿ. ರುದ್ರಾಕ್ಷಿ, ತುಳಸಿ ಮಾಲೆ ಧರಿಸಿ ಮದ್ಯ ಮಾಂಸವನ್ನ ಸೇವಿಸದಿರಿ. ಸೂರ್ಯ ಮುಳುಗುವ ಹೊತ್ತಿನಲ್ಲಿ ಮನೆಯಲ್ಲಿ ದೀಪ ಹಚ್ಚಿ. ಪ್ರತಿ ಬಾರಿ ದೀಪ ಹಚ್ಚುವಾಗ ಹಳೆಯ ಬತ್ತಿ ಹಾಗೂ ದೀಪ ಸಾಮಗ್ರಿಯನ್ನ ಶುದ್ಧವಾದ ನೀರಿನಲ್ಲಿ ಶುಚಿಗೊಳಿಸಿ ಶುದ್ಧವಾದ ಎಳ್ಳೆಣ್ಣೆ ಅಥವಾ ತುಪ್ಪವನ್ನ ಬಳಸಿ. ಹಣೆಯಲ್ಲಿ ತಿಲಕ ಕಡ್ಡಾಯವಾಗಿ ಇರುವಂತೆ ನೋಡಿಕೊಳ್ಳಿ. ಹಣೆಯಲ್ಲಿ ತಿಲಕವಿಲ್ಲದೆ ಯಾವುದೇ ಪೂಜಾ ಕಾರ್ಯಗಳನ್ನು ಮಾಡದಿರಿ. ಸೊಂಟಕ್ಕೆ ಬಟ್ಟೆ ಕಟ್ಟಿದ ಅಂದರೆ ಬಿಳಿ ಬಟ್ಟೆಯನ್ನ ತಲೆಗೆ ಮುಸುಕು ಹಾಕಿದವರನ್ನ ಮಾತನಾಡಿಸಬಾರದು ಎಂಬ ಮಾತಿದೆ. ಅಂದರೆ ಸೂತಕದಲ್ಲಿ ಇದ್ದಾಗ ಮಾತ್ರ ಈ ರೀತಿಯ ವ್ಯವಸ್ಥೆ ಇರುತ್ತದೆ. ಕೊನೆಯ ಮಾತು, ಜೀವನದುದ್ದಕ್ಕೂ ಕೇವಲ ಪಾಪ ಮತ್ತು ನರಕದ ಜ್ವಾಲೆ ಇವುಗಳ ಬಗ್ಗೆ ಮಾತನಾಡುವುದಕ್ಕೆ ಭಗವಂತನ ನಾಮವನ್ನ ಜಪಿಸಿ. ಒಮ್ಮೆ ಹೇಳಿಬಿಡಿ, ಓ ಭಗವಂತ, ನಾನು ಮಾಡಬಾರದನ್ನೆಲ್ಲ ಮಾಡಿದ್ದೇನೆ ಮತ್ತು ಮಾಡಬೇಕಾದನ್ನೆಲ್ಲ ಮಾಡದೆ ಬಿಟ್ಟಿದ್ದೇನೆ. ಹೇ ದೇವ, ನನ್ನನ್ನು ಕ್ಷಮಿಸು. ಹೀಗೆ ಒಮ್ಮೆಯಾದರೂ ಹೇಳಿ. ಹೀಗೆ ಹೇಳುತ್ತಾ ಅವನಲ್ಲಿ ಶ್ರದ್ಧೆ ಇಡಿ. ನಿಮ್ಮ ಎಲ್ಲ ಪಾಪಗಳಿಂದ ನೀವು ಮುಕ್ತರಾಗುತ್ತೀರಿ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.